What a subject! Of course song ಬಗ್ಗೆ ಹೇಳ್ತೀನಿ, it's a beautiful song. ಏನು ಸಬ್ಜೆಕ್ಟ್ ಅಂತ ಕೇಳಿದಾಗ ನಾನಂತೂ ಕಳೆದೋಗ್ಬಿಟ್ಟೆ.
Thank you, thank you.
ನಾನು ಇದನ್ನ ಹಾಡಿದೀನಿ ಅನ್ನೋದಲ್ಲ, definitely I in sync with you.
ಎಲ್ಲರಿಗೂ ನಮಸ್ಕಾರ, ನಾನು ಸತ್ಯಪ್ರಕಾಶ್. ಈ ಸಲ ಅಪ್ಡೇಟ್ ಏನಂದ್ರೆ, ನಮ್ಮ ಸಿನಿಮಾದ ಕ್ಲೈಮ್ಯಾಕ್ಸ್ ಸಾಂಗ್, ಅಂದ್ರೆ ಇಡೀ ಕಥೆನ ಕನ್ಕ್ಲೂಡ್ ಮಾಡುವಂತ ವೆರಿ ಇಂಪಾರ್ಟೆಂಟ್ ಸಾಂಗ್ನ ರಾಜೇಶ್ ಕೃಷ್ಣನ್ ಸರ್ ಹಾಡಿದ್ರು. ತುಂಬಾ ಅದ್ಭುತ ಗಾಯಕ, ಎಲ್ಲರಿಗೂ ಗೊತ್ತಿರೋ ತರ. ಹಾಗೆ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಕತೆ ಕೇಳಿ ಆ ಕತೆ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಅವ್ರು ಮಾತಾಡಿದ್ರು.
ನಮಸ್ಕಾರ. What a subject, what a subject, ಅಷ್ಟೇ ಸಮಾಚಾರ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ಏನಾಯಿತು, ಅಫ್ಕೋರ್ಸ್ ಸಾಂಗ್ ಬಗ್ಗೆ ಹೇಳ್ತೀನಿ, it's a beautiful song as usual. Harsha, like any other song, he has done given his two hundred percent. ಎರಡನೇದು, ಈ ಹಾಡಿಗೆ ಬೇಕಾಗಿರುವಂತಹ ಸಾಹಿತ್ಯವನ್ನ ನಮ್ಮ ಎಲ್ಲರ ಪ್ರೀತಿಯ ವಿ ಮನೋಹರ್ ಸರ್. ಈ ಮೇನ್ ಏನಂದ್ರೆ ಸರ್, ಇದು ಏನು ಸಬ್ಜೆಕ್ಟ್ ಅಂತ ಕೇಳಿದಾಗ ನಾನಂತೂ ಕಳೆದೋಗ್ಬಿಟ್ಟೆ. Is such a cute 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 subject. X and Y ಅಂತ ಹೇಳಿದಾಗ ನಮಗೆ ಬಯಾಲಜಿ ಗೊತ್ತಿರೋರು ಅವ್ರಿಗೆ ಗೊತ್ತಿರುತ್ತೆ. X and Y chromosome, X X chromosomes ಅಂದ್ರೆ ಮೇಲ್ ಅಂಡ್ ಫಿಮೇಲ್ದು ಸೇರಿದಾಗ ಮಗು ಹುಟ್ಟತ್ತೆ ಅನ್ನೋ ಒಂದು ಕಾನ್ಸೆಪ್ಟು. ಇದು ಹುಟ್ಟೋ ಮಗುವಿನ, ಅಂದ್ರೆ ಇನ್ನೂ ಹುಟ್ಟಿಲ್ಲ, ಆತ್ಮವಾಗಿ ಇರುವಂತಹ ಮಗುವಿನ ಒಂದು ಕನಸು, ಅದರ ಬೇಡಿಕೆಗಳು, ಅದರ ಒಂದು ಏನ್ ಹೇಳ್ತಾರೆ, ಒಂದು ಅಪೇಕ್ಷೆಗಳು ಅಂತ ಹೇಳ್ಬೋದು, ಆ ಮಹತ್ವಾಕಾಂಕ್ಷೆ ಅಂತ ಹೇಳ್ಬೋದು, ಅಥವಾ ಅದರ ಒಂದು ಕಲ್ಪನೆಗಳು ಅಂತ ಹೇಳ್ಬೋದು. ಇವಷ್ಟು ಇರುವಂತಹ ಒಂದು ಸಬ್ಜೆಕ್ಟು. ಅದನ್ನೇ ಅವರು ಅಷ್ಟು ಸುಂದರವಾಗಿ ಅದನ್ನ ಅವರ ಕಲ್ಪನೆ, ಅವರ ಒಂದು ಇಮ್ಯಾಜಿನೇಷನ್ ಜೊತೆಗೆ ಈ ಸಬ್ಜೆಕ್ಟ್ ಅನ್ನ ಜಗತ್ತಿಗೆ ಆಮೇಲೆ ಹೇಳ್ತಾ ಇದ್ದಾರೆ. Beautiful sir, so cute.
Thank you. ಅಯ್ಯೋ, thank you, thank you so much.
Definitely ಒಳ್ಳೇದಾಗ್ಲಿ. ಅಂಡ್ ಇದರಿಂದಾಗಿ ಆ ಥಾಟ್ ಪ್ರೊವೋಕಿಂಗ್ ಪ್ರೋಸೆಸ್ ನೀವೇನ್ ತರಕ್ ಪ್ರಯತ್ನ ಪಡ್ತಾ ಇದ್ದೀರಾ, ಅದು ಜನಕ್ಕೆ ಮುಟ್ಟಲಿ, ತಲುಪಲಿ ಅಂತ ನಾನು ಹೇಳಕ್ಕೆ. ಯಾಕಂದ್ರೆ definitely I in sync with you sir.
Thank you, thank you.
ನಾನು ಇದನ್ನ ಹಾಡಿದೀನಿ ಅನ್ನೋದಲ್ಲ, ಅಂಡ್ ಈ ಒಂದು ಪ್ರಯತ್ನದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ ಒಂದು ಆಸ್ ಎ ಸಿಂಗರ್ ಅಂತ ಹೇಳೋದು ನಾನು ತುಂಬಾ ಖುಷಿ ಆಗ್ತಿದೆ. Thank you so much. ಈ ಮೆಸೇಜ್ ಜನಕ್ಕೆ ತಲುಪಲಿ ಅಂತ ನಾನು ಹಾರೈಸ್ತೀನಿ. Thank you so much sir. It was definitely a pleasure <laughs> to work and thank you ಕಣ once again.
Thank you, thank you sir. Thank you, thank you, thank you, thank you so much, thank you sir. Thank you thank you.
ಒಳ್ಳೇದಾಗ್ಲಿ. ಇವನಿಗಂತೂ ಹೆಚ್ಚಿನ ಅವಕಾಶಗಳು ಸಿಗಬೇಕು, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. He deserves to compose more because he's a singer friendly music director, which is such a nice thing. It gives total freedom and ಅದು ತುಂಬ ಖುಷಿ ಆಗುತ್ತಪ್ಪ. Thank you so much. All the very best to X and Y.
Thank you sir.
X and Y cinema full complete ಆಗಿದೆ. ಜ್ಞಾಪಕ ಇಟ್ಕೊಂಡಿರಿ, ರಿಲೀಸ್ಗೆ ಇನ್ನೇನು ಹತ್ರ ಬರ್ತಾ ಇದೀವಿ. ಅವಾಗ ಅವಾಗ ಬಂದು ಈ ತರ ಜ್ಞಾಪಿಸ್ತಾ ಇರ್ತೀನಿ ಅಪ್ಡೇಟ್ಸ್ಗಳ ಜೊತೆ. ಸಿನಿಮಾ ರಿಲೀಸ್ ಆದಾಗ ಎಲ್ಲರೂ ಜೊತೆಗೆ ಥಿಯೇಟರ್ ಅಲ್ಲಿ ಸಿನಿಮಾ ನೋಡೋಣ. Thank you so much.